ಕತ್ಲೆ ಕತ್ಲೆ ಕತ್ಲೆ, ಸಿಕ್ಕಾಪಟ್ಟೆ ಕತ್ಲೆ ಆಗಿದೆ. ಮಳೆ ಅಂತೂ ಬೆಳಗ್ಗೆಯಿಂದ ಸುರಿತಾನೇ ಇದೆ, ಅದರೊಟ್ಟಿಗೆ ಈ ಗಾಳಿ ಬೇರೆ ಯಪ್ಪಾ.
ನಾನು ಒಂದು ಜೀಗುಜ್ಜೆ ಆಗಿದೆ ಹೇಳಿದೆಲ್ಲ ನಮ್ಮ ಮನೆಯಲ್ಲಿ, ಹಾಗೆ ಅದನ್ನೀಗ ಪದ ಸಾಂಬಾರು ಮಾಡ್ತಿದ್ದೇನೆ, ಅದರ ಪದಾರ್ಥ ಮಾಡ್ತಾ ಇದ್ದೇನೆ. ಇಲ್ಲಿ ಎಲ್ಲ ಸಾಮಾನು ರೆಡಿ ಮಾಡಿಟ್ಟಿದ್ದೇನೆ ನೋಡಿ. ಅದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೇನೆ, ಕಾಯಿ ತುರಿದಿಟ್ಟಿದ್ದೇನೆ. ಇನ್ನೇನಿಲ್ಲ, ಮಸಾಲೆಯನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು.
ದೇವಸ್ಥಾನದಲ್ಲಿ ಭಜನೆ ಆಗ್ತಾ ಉಂಟು. ಹಾಗೆ ಭಜನೆಯನ್ನು ಕೇಳ್ತಾ ಕೇಳ್ತಾ ನಾನು ಉದ್ದಿನಬೇಳೆ ಮತ್ತು ಮೆಂತೆಯನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಕೆಂಪು ಬಣ್ಣ ಬಂದ ಕೂಡಲೇ ಅದಕ್ಕೆ ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇನ್ನು ಕೆಂಪು ಮೆಣಸನ್ನು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ದೇವಸ್ಥಾನದಲ್ಲಿ ಒಳ್ಳೆ ಭಜನೆ ಕೇಳ್ತದೆ ಯಾವಾಗಲೂ. ಹಾಗೆ ಇಲ್ಲಿ ನೋಡಿ ಬೇವು ಸೊಪ್ಪು ಮತ್ತು ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ವಾ, ಹಾಗಾಗಿ ಹಿಂಗನ್ನು ಇಲ್ಲಿ ಆ್ಯಡ್ ಮಾಡಿ ಕೊನೆಯದಾಗಿ ತೆಂಗಿನ ತುರಿ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇಲ್ಲಿ ಒಂದು ಸ್ವಲ್ಪ ಬೇಳೆ, ಟೊಮೊಟೊ, ಕಾಯಿ ಮೆಣಸನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಹಾಗೆ ಹುಳಿಯನ್ನು ಕೂಡ ಹಿಂಡಿ ಸ್ವಲ್ಪ ಬೆಲ್ಲ, ಎಷ್ಟು ಹಾಕೋದಿಲ್ಲ ನಾನು, ಸ್ವಲ್ಪ ಬೆಲ್ಲ ಹಾಕೋದು. ಹಾಗೆ ಇಲ್ಲೊಂದು ರೆಡಿ ಮಾಡ್ತಿದ್ದೇನೆ. ಇದು ಯಾಕೆ ಹೇಳಿದರೆ ಇದು ಕುದಿ ಬಂದ ಕೂಡಲೇ ಇದಕ್ಕೆ ಜೀಗುಜ್ಜೆಯನ್ನು ನಾವು ಹಾಕಬೇಕು. ಅದು ಅದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಉಪ್ಪು, ಹುಳಿ, ಬೆಲ್ಲ ಹಾಕಿದ ನೀರದು. ಓಕೆ, ಇದೀಗ ಒಳ್ಳೆ ಬಾಯ್ಲ್ ಆಗಲಿ ನೋಡಿ, ಒಳ್ಳೆ ಬಾಯ್ಲ್ ಆಗ್ತಾ ಉಂಟು. ಇದಕ್ಕಿನ್ನು ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ಬೇಕು. ಪಟ್ಟ ಅಂತ ಹೇಳಿ ಆಗ್ತದೆ ಜೀಗುಜ್ಜೆದ್ದೆಲ್ಲ ಪದಾರ್ಥ, ನನಗೆ ತುಂಬ ಇಷ್ಟ.
ಜೀಗುಜ್ಜೆ ಮಾಡ್ತಾ ಇರೋದು ಪದಾರ್ಥ ಉಡುಪಿ ಸ್ಟೈಲ್ ಇದು ಹುಳಿ ಜೀಗುಜ್ಜೆ.
ವಾವ್!
ಟಣ್ ಟಣಣ್ ಟಣಣಣಣಣಣಣಣ್. ರೆಡಿ ಆದ ಕೂಡಲೇ ಓಡೋಡಿ ಬಂದರು ಪರಿಮಳಕ್ಕೆ. ಹೌದಾ ರೀ, ಪರಿಮಳಕ್ಕೆ ಬಂದದ್ದಾ?
ಆಹಾ. No.
ನೋಡು.
ಅಲ್ಲ, ಪರಿಮಳ ನೋಡುದಲ್ಲ, ಅದು ಮೂಗಿಗೆ ಬಂದು ಬಡಿಯುವುದು. ಹೌದಾ ಹೇಳಿ?
ಅದು ಓಪನ್ ಮಾಡಿಲ್ಲ, ಪನಿ ಬರ್ತದೆ ನೋಡು.
ಹೋಗ್ರಿ. ಎಂತ ಬಂತ ಪರಿಮಳ?
ಹ್ಞೂ, ಮಳೆ ಬರ್ತಾ ಉಂಟು ನೋಡು.
ನೀವು ದೊಡ್ಡ ಇದು ಎಂತ ಎಂತಾರೆ ಮಾಸ್ಟರ್ ಚೆಫ್ ಇಂಡಿಯಾ ಅಲ್ಲ, ಬೈರಂಜಿ. ಉಪ್ಪಿನಕಾಯಿ ನೋಟ್ ಕಿಸಕು ಬಾಯಿ. ದಿವಸ ಮಳೆ ಇರಲಿಲ್ಲ, ಇವತ್ತು ಪುನಃ ಮಳೆ ಮಳೆ. ಅಬ್ಬಾ ಚಳಿ. ಆಚೆ ಹೋಗುವ. ಹ್ಞೂ ಹ್ಞೂ ಹಾಂ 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 ಈಚೆ ಈಚೆ ಸೈಡಿಗೆ ಬಾ, ಜಂಪ್ ಮಾಡಬಾರ್ದು. ನಿಲ್ಲೇ, ಕೊಡ್ತೇನೆ ಕೊಡ್ತೇನೆ, ನಿಲ್ಲು.
ನಾಯಿ ಉಂಟು, ಅದು ಅವಳಿಗೆ ಅಟ್ಯಾಕ್ ಮಾಡ್ತಾ ಇರ್ತದೆ. ಮುಖದಲ್ಲೆಲ್ಲ ಗಾಯ ಆಗಿದೆ ಕಚ್ಚಿ. ಅದಕ್ಕೆ ನಾನಿವತ್ತು ಅವಳನ್ನು ಇಲ್ಲಿ ಕಾಯ್ತಾ ಹೊರಗಡೆ ಕುತ್ಕೊಂಡಿದ್ದೇನೆ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಕಮೆಂಟ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಳೆ ಬರಲಿಕ್ಕೆ ಶುರುವಾಯಿತು. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್. ಬಾಯ್ ಮಾಡು, ಬಾಯ್.